ಈಗಾಗಲೇ A2 ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ A2 ಆರೋಪಿಯಾಗಿರುವಂಥ ದರ್ಶನ್ ಅವರ ಪತ್ನಿ ಇಂದು ನಿನ್ನೆ ಸಂಜೆ Udupi ಜಿಲ್ಲೆಯ ಬೈಂದೂರು ತಾಲೂಕಿನ ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನಕ್ಕೆ ಬಂದಿರುವಂಥದ್ದು. ಇಂದು ಬೆಳಿಗ್ಗೆ 6 ಗಂಟೆಗೆ ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನದ ದೇವಾಲಯಕ್ಕೆ ಬಂದು ವಿಶೇಷ ಪೂಜೆಯನ್ನು ಸಲ್ಲಿಸಿದ್ರು. ಅದರ ಬಳಿಕ ನವಚಂಡಿಕಾ ಯಾಗದಲ್ಲಿ ಕೂಡ ಪಾಲ್ಗೊಂಡಿರುವಂಥದ್ದು. ಈಗ 9 ಗಂಟೆಯ ವೇಳೆಯಲ್ಲಿ ನವಚಂಡಿಕಾ ಯಾಗದ ಪೂರ್ಣಾವತಿ ಕೂಡ ಮುಗ್ದಿರುವಂಥದ್ದು. ಈಗ ದೇವಸ್ಥಾನದ ಒಳಗೆ ಹೋಗಿ ವಿಶೇಷ ಪೂಜೆಯನ್ನು ಕೂಡ ಸಲ್ಲಿಸಲಿಕ್ಕೆ ಇದ್ದಾರೆ ಪತ್ನಿಯ ಆಗಿರುವಂಥ Vijayalakshmi ಅವರು. ಈಗಾಗಲೇ ಸಂಕಷ್ಟ ನಿವಾರಣೆಗೆ ಈ ಒಂದು ನವಚಂಡಿಕಾ ಯಾಗವನ್ನ ಮಾಡುವಂಥದ್ದು. ಆ ಹಿನ್ನೆಲೆಯಲ್ಲಿ ಆ ಪತ್ನಿಯಾಗಿ ದರ್ಶನ್ ಅವರ ಪತ್ನಿಯಾಗಿರುವಂಥ Vijayalakshmi ಕೂಡ ಈ ಒಂದು ವಿಶೇಷ ನವಚಂಡಿಕಾ ಯಾಗವನ್ನ ಮಾಡಿರುವಂಥದ್ದು. ಆಷಾಢ ಮಾಸದಲ್ಲಿ ಈ ಒಂದು ಎರಡನೇ ದಿನ, ಎರಡನೇ ವಾರ ಆಗಿರುವಂಥ ಈ ಒಂದು ಶುಕ್ರವಾರದಲ್ಲಿ ಈ ಒಂದು ಪೂಜೆ ಮಾಡಿರುವಂಥದ್ದು ತುಂಬಾನೇ ಪ್ರಾಮುಖ್ಯತವಾಗಿರುತ್ತೆ. ಸುಬ್ರಹ್ಮಣ್ಯ ಅಡಿಗ ಮತ್ತು ನರಸಿಂಹ ಅಡಿಗ ಅವರ ನೇತೃತ್ವದಲ್ಲಿ ಈ ಒಂದು ನವಚಂಡಿಕಾ ಯಾಗ ನಡೆದಿರುವಂಥದ್ದು. ಬೆಳಿಗ್ಗೆ ಸುಮಾರು 6:30 ವೇಳೆಯಲ್ಲಿ ಈ ಒಂದು ನವಚಂಡಿಕಾ ಯಾಗ ಆರಂಭಗೊಂಡಿರುವಂಥದ್ದು. 9 ಗಂಟೆಗೆ ಈ ಒಂದು ನವಚಂಡಿಕಾ ಯಾಗದ ಪೂರ್ಣಾವತಿ ಕೂಡ ಮುಗ್ದಿರುವಂಥದ್ದು. ಈಗಾಗಲೇ ದರ್ಶನ್ ಅವರ ಪತ್ನಿಯಾಗಿರುವಂಥ Vijayalakshmi ಅವರು ನವಚಂಡಿಕಾ ಯಾಗದ ಪೂರ್ಣಾವತಿಯನ್ನ ಮುಗಿಸಿ ದೇವಾಲಯದ ಸನ್ನಿಧಾನಕ್ಕೆ ತೆರಳಿರುವಂಥದ್ದು. ಅಲ್ಲಿ ವಿಶೇಷವಾದ ಪೂಜೆಯಲ್ಲಿ ಭಾಗವಹಿಸ್ತಾರೆ. ಅದರ ಬಳಿಕ ಮತ್ತೆ ಅವರು ಒಂದು ಅಲ್ಲಿ ಅಡಿಗರ ಮನೆಗೆ ಹೋಗಿ ಅಲ್ಲಿ ಕೂಡ ಮಾತುಕತೆಯನ್ನ ನಡೆಸಿದ ಬಳಿಕ ಮಧ್ಯಾಹ್ನ 12 ಗಂಟೆಯ ವೇಳೆಯಲ್ಲಿ ಮಹಾಪೂಜೆಯಲ್ಲಿ ಕೂಡ ಪಾಲ್ಗೊಳ್ಳಲಿದ್ದಾರೆ ಎಂಬ ಮಾಹಿತಿ ಕೂಡ ಲಭ್ಯವಾಗಿರುವಂಥದ್ದು. ಈ ಹಿಂದೆ ಕೂಡ ಈ ಒಂದು ನವಚಂಡಿಕೆ ಯಾಗದ ಇತಿಹಾಸವನ್ನ ಗಮನಿಸ್ತಾ ಹೋಗೋದಾದ್ರೆ ಸಾಕಷ್ಟು ರಾಜಕಾರಣಿಗಳು ಕೂಡ ಈ ಒಂದು ನವಚಂಡಿಕಾ ಯಾಗವನ್ನ ಸಂಕಷ್ಟದ ಸಮಯದಲ್ಲಿ ನೆರವೇರಿಸಿರುವಂಥದ್ದು. ಯಡಿಯೂರಪ್ಪ ಆಗಿರ್ಬೋದು, ಅದೇ ರೀತಿಯಾಗಿ ಹಿಂದೆ DKಶಿ ಕೂಡ ಆಗಿರ್ಬೋದು, ಒಂದು ವಿಶೇಷ ಪೂಜೆಯನ್ನ ಕೊಲ್ಲೂರು ಮೂಕಾಂಬಿಕಾ ಸನ್ನಿಧಾನದಲ್ಲಿ ನೆರವೇರಿಸಿರುವಂಥದ್ದು. ಅದೇ ರೀತಿಯಾಗಿ ಚಿತ್ರನಟರು, ಅದರಲ್ಲಿ ಮಲಯಾಳಂ ಚಿತ್ರನಟನ ಆಗಿರ್ಬೋದು, ಅದೇ ರೀತಿ ಕನ್ನಡ ಚಿತ್ರನಟರು ಕೂಡ ಈ ಒಂದು ಮೂಕಾಂಬಿಕಾ ಸನ್ನಿಧಾನದಲ್ಲಿ ವಿಶೇಷ ಪೂಜೆಯನ್ನು ಕೂಡ ನೆರವೇರಿಸಿದ್ದನ್ನು ನಾವು ಇಲ್ಲಿ ಗಮನಿಸಬಹುದಾಗಿದೆ. ಈಗ ಸದ್ಯಕ್ಕೆ ಇವತ್ತು ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನದಲ್ಲಿ ಮಾತ್ರ ವಿಶೇಷ ಪೂಜೆ ಇದೆ ಎಂಬ ಮಾಹಿತಿ ಕೂಡ TV9ಗೆ ಲಭ್ಯವಾಗಿರುವಂಥದ್ದು. ಸಂಜೆಯ ತನಕ ಕೂಡ ವಿಶೇಷ ಪೂಜೆಯಲ್ಲಿ ಭಾಗವಹಿಸ್ತಾರೆ ಎಂಬ ಮಾಹಿತಿ ಕೂಡ ಲಭ್ಯವಾಗಿರುವಂಥದ್ದು. ನಾವು ಗಮನಿಸಬಹುದು, ಇವತ್ತು ಬೆಳಿಗ್ಗೆ ಬಂದ ತಕ್ಷಣ ಈ ಒಂದು ಯಾಗ ಶಾಲೆ ಏನಿದೆ ಅಲ್ಲಿಯೇ ಒಂದು ವಿಶೇಷ ಪೂಜೆಗೆ ಪಾಲ್ಗೊಳ್ತಾರೆ. ಅವರ ಆಪ್ತರ ಜೊತೆ ಈ ಒಂದು ಯಾಗಶಾಲೆಯಲ್ಲಿ ಭಾಗವಹಿಸ್ತಾರೆ. ಸುಮಾರು ನವ ಚಂಡಿಕಾ ಯಾಗ ಮಾಡುವಂಥ ಸ್ಥಳ ಇರುವಂಥದ್ದು. ಆ ಒಂದು ಶಾಲೆ ಏನಿದೆ ಯಾಗಶಾಲೆ, ಅಲ್ಲೇ ವಿಶೇಷ ಪೂಜೆಗಳನ್ನು ಸಲ್ಲಿಸ್ತಾರೆ. ಸದ್ಯ ಅಲ್ಲಿಗೆ ಯಾರನ್ನು ಕೂಡ ಪ್ರವೇಶ ಮಾಡಲಿಕ್ಕೆ ಯಾರಿಗೂ ಕೂಡ ಅನುಮತಿಯನ್ನ ಕೊಡುವುದಿಲ್ಲ. ಎಲ್ಲರನ್ನು ಕೂಡ ಒಂದು ಅನುಮತಿ ಒಂದು ಯಾರಿಗೂ ಕೂಡ ಪರ್ಮಿಷನ್ ಅನ್ನು ಕೊಡುವುದಿಲ್ಲ. ಆ ನಿಟ್ಟಿನಲ್ಲಿ ದೂರದಿಂದಲೇ ನಾವು ತೋರಿಸುವ ಒಂದು ಚಿತ್ರಣವನ್ನ ಕೆಲಸವನ್ನ ಮಾಡ್ತಾ ಇದ್ದೇನೆ. ಈ ಒಂದು ಯಾಗಶಾಲೆಯಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸ್ತಾರೆ. ಬೆಳಿಗ್ಗೆ 6:30ಗೆ, ಅಂದ್ರೆ ಯಾರೇ ಒಂದು ಹರಕೆ ರೂಪದಲ್ಲಿ ಚಂಡಿಕಾ ಯಾಗ ಮಾಡುವುದಾದ್ರೂ ಕೂಡ ಬೆಳಿಗ್ಗೆ 6:30ರಿಂದ ಸುಮಾರು 9 ಗಂಟೆ ತನಕ, ಸುಮಾರು 2 ಗಂಟೆಯ ವೇಳೆಯಲ್ಲಿ ಈ ಒಂದು ಪೂಜೆ ನಡೆಯುತ್ತೆ. ಬೆಳಿಗ್ಗೆಯಿಂದಲೂ ಕೂಡ ಸಾಕಷ್ಟು ಭಕ್ತರು ಹರಕೆಯನ್ನ ಸಲ್ಲಿಸಲಿಕ್ಕೆ ಇಲ್ಲಿಗೆ ಬರ್ತಾರೆ. ಅಂದ್ರೆ ವಿಶೇಷವಾಗಿ VIP ಅವರಿಗೆ ಒಂದು ದಿನದಲ್ಲಿ ಈ ಒಂದು ಬುಕ್ಕಿಂಗ್ ಮಾಡಿದರೆ ಈ ಒಂದು ನವಚಂಡಿಕಾ ಯಾಗದಲ್ಲಿ ಕಾರ್ಯಕ್ರಮದಲ್ಲಿ ಅಥವಾ ಪೂಜೆಯಲ್ಲಿ ಭಾಗವಹಿಸಬಹುದು. ಆ ನಿಟ್ಟಿನಲ್ಲಿ ಸಾಕಷ್ಟು ಭಕ್ತರು ಕೂಡ ಇಲ್ಲಿ ಸಾಲಿನಲ್ಲಿ ನಿಂತಿರುವ ಚಿತ್ರಣವನ್ನು ಕೂಡ ನಾವು ಗಮನಿಸಬಹುದು. ಯಾಕಂದ್ರೆ ಎಲ್ರಿಗೂ ಕೂಡ ಟೋಕನ್ ಅನ್ನು ಕೊಡೋ ಕೆಲಸವನ್ನು ಮಾಡ್ತಾರೆ. ಆದರೆ ಯಾರಿಗೆ ಅಂದ್ರೆ ದೂರದಿಂದ ಬಂದಿರ್ತಾರೆ ಅವರಿಗೆ ಪ್ರಥಮ ಪ್ರಾಧಾನ್ಯತೆಯನ್ನ ಕೊಡಲಾಗುತ್ತೆ. ಆ ನಿಟ್ಟಿನಲ್ಲಿ Vijayalakshmi ಅವರು ಕೂಡ ನಿನ್ನೆ ಅಂದ್ರೆ ಬುಧವಾರ ಸಂಜೆ ನರಸಿಂಹ ಅಡಿಗ ಎನ್ನುವವರ ಹೆಸರಿನಲ್ಲಿ, ಅಂದ್ರೆ ಇಲ್ಲಿಯ ಪ್ರಮುಖ ಅರ್ಚಕರೇನಿದ್ದಾರೆ ಅವರ ಹೆಸರಿನಲ್ಲಿ ಈ ಒಂದು ನವಚಂಡಿಕಾ ಯಾಗವನ್ನ ಬುಕ್ಕಿಂಗ್ ಮಾಡ್ತಾರೆ. ಅದರ ಬಳಿಕ ನಿನ್ನೆ ಸಂಜೆ ಸುಮಾರು 3:30 ವೇಳೆಯಲ್ಲಿ ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನಕ್ಕೆ ಬರ್ತಾರೆ. ನಾವು ಆ ನರಸಿಂಹ ಅಡಿಗ ಅವರ ಮನೆಯಲ್ಲಿ ಒಂದು ಮಾತುಕತೆಯನ್ನ ನಡೆಸಿ, ಅಂದ್ರೆ ಯಾವ ಪೂಜೆಗೆ ಯಾವ ರೀತಿಯ ಸಿದ್ಧತೆಯನ್ನ ಮಾಡಬೇಕು, ಯಾವ ರೀತಿಯ ಪೂಜಾ ಸಾಮಗ್ರಿಗಳನ್ನ ತರಬೇಕು ಎಂಬ ನಿಟ್ಟಿನಲ್ಲಿ ಮಾತುಕತೆಯನ್ನ ನಡೆಸಿದ ಬಳಿಕ ಸುಮಾರು 6 ಗಂಟೆ ವೇಳೆ ಇಲ್ಲಿ ದೇವಾಲಯಕ್ಕೆ ಬಂದು ಸಂಕಲ್ಪಕ್ಕೆ ಅಂದ್ರೆ ಪೂಜೆಗೆ ಸಂಬಂಧಪಟ್ಟಂತ ಸಂಕಲ್ಪ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಅದರ ಬಳಿಕ ಇಂದು ಬೆಳಿಗ್ಗೆ 6 ಗಂಟೆಗೆ ದೇವಾಲಯದ ಅಡಿಗ ಅವರ ನರಸಿಂಹ ಅಡಿಗ ಅವರ ಮನೆಯಲ್ಲಿ ಒಂದು ವಿಶೇಷ ಪ್ರಾರ್ಥನೆಯನ್ನ ಸಲ್ಲಿಸಿ, ಅಂದ್ರೆ ಯಾವುದೇ ಒಂದು ಸಮಸ್ಯೆ ಆಗಬಾರ್ದು ಎನ್ನುವ ನಿಟ್ಟಿನಲ್ಲಿ ಪ್ರಾರ್ಥನೆಯನ್ನ ಸಲ್ಲಿಸಿ ಅದರ ಬಳಿಕ ದೇವಾಲಯಕ್ಕೆ ಅಂದ್ರೆ ಕೊಲ್ಲೂರು ಮೂಕಾಂಬಿಕಾ ದೇವಾಲಯದ ಸನ್ನಿಧಾನದಲ್ಲಿ ಸುಮಾರು 5 ಸುತ್ತುಗಳನ್ನು ಹಾಕಿ ಅಲ್ಲಿ ಪ್ರದಕ್ಷಿಣೆಗಳನ್ನು ಹಾಕಿ ಅದರ ಬಳಿಕ ಅಲ್ಲಿ ಒಂದು ವಿಶೇಷವನ್ನ ಪೂಜೆಯನ್ನ ಸಲ್ಲಿಸಿ ಅದರ ಬಳಿಕ ಯಾಗಶಾಲೆಗೆ ಬಂದಿರುವಂಥದ್ದು ನಾವು ಗಮನಿಸಬಹುದು. ಎಲ್ಲ ಕಡೆ ಕೂಡ ಯಾಗ ಹೋಮ ಹವನಗಳು ನಡೀತಿರುವಂಥದ್ದು, ಪಾರಾಯಣ ಕೂಡ ನಡೀತಿರುವಂಥದ್ದು. ಅದೇ ರೀತಿಯಲ್ಲಿ ಅದೇ ಸ್ಥಳದಲ್ಲಿ ಈಗ Vijayalakshmi ಅವರು ಅಂದ್ರೆ ದರ್ಶನ್ ಅವರ ಪತ್ನಿ ಕೂಡ ಅಲ್ಲೇ ಯಾಗವನ್ನ ನಡೆಸಿರುವಂತಹ ಒಂದು ಚಿತ್ರಣವನ್ನ ನಾವು ಗಮನಿಸಬಹುದು. ಅದೇ ರೀತಿಯಾಗಿ ಇವತ್ತು ಮಧ್ಯಾಹ್ನದ ಸಂಜೆಯ ತನಕ ಕೂಡ ಇಲ್ಲೇ ಇರ್ತಾರೆ ಎಂಬ ಮಾಹಿತಿ ಕೂಡ TV9ಗೆ ಲಭ್ಯವಾಗಿರುವಂಥದ್ದು. ಮಧ್ಯಾಹ್ನದ ವೇಳೆಯಲ್ಲಿ ನಡೆಯುವಂತಹ ಮಹಾ ಪೂಜೆಯಲ್ಲಿ ಕೂಡ ಭಾಗವಹಿಸ್ತಾರೆ, ಅಲ್ಲಿ ಕೂಡ ವಿಶೇಷವಾದ ಪೂಜೆ ಕೂಡ ಸಲ್ಲಿಸಲಿದ್ದಾರೆ ಎಂಬ ಮಾಹಿತಿ ಕೂಡ ಲಭ್ಯವಾಗಿರುವಂಥದ್ದು. ಆ ನಿಟ್ಟಿನಲ್ಲಿ ಸದ್ಯ ದರ್ಶನ್ ಅವರು ಏನು ಜೈಲಿನಲ್ಲಿದ್ದಾರೆ, ಸದ್ಯ ಸಂಕಷ್ಟಕ್ಕೆ ಸಂಬಂಧಿಸಿದಂತೆ ಅವರು ನವಚಂಡಿಕಾ ಯಾಗವನ್ನ ಕಾರ್ಯಕ್ರಮ ಪೂಜೆಯನ್ನು ಕೈಗೊಂಡಿರುವಂಥದ್ದು. ಆ ನಿಟ್ಟಿನಲ್ಲಿ ಇವತ್ತು ವಿಶೇಷವಾದ ಪೂಜೆಯನ್ನ ಸಲ್ಲಿಸಿದ ಬಳಿಕ ಅದೇ ರೀತಿ ಅವರಿಗೆ ಯಾವುದಾದ್ರು ಪ್ರಸಾದವನ್ನ ತಲುಪಿಸುವ ಕೆಲಸಕ್ಕೂ ಕೂಡ ಮುಂದಾಗ್ತಾರೆ ಎಂಬುದನ್ನು ಕೂಡ ಕಾದು ನೋಡಬೇಕಾಗಿರುವಂಥದ್ದು.